ನೋವಾಯ್ತಾ? ನೋವಾಯ್ತಾ? ಇಲ್ಲ ಇಲ್ಲ ಬಿಡು, ಇಲ್ಲ. ಅಯ್ಯೋ ಆಯ್ತಾ.
ಸ್ಕೈ ನಿದ್ದೆ ಅವನಿಗೆ. ಕೂತ್ಕೊಂಡ್ರೆ ತೊಡೆ ಸಿಕ್ಬಿಟ್ರೆ ಸಾಕು, ಆರಾಮಾಗಿ ನಿದ್ದೆ ಹೊಡಿತಾ ಇರ್ತಾನೆ ಅಲ್ವೇನೋ? ಕೆಲಸ ಮಾಡೋದು ಬೇಡವಾ, ಅಡುಗೆ ಮಾಡೋದು ಬೇಡವಾ? ನಿದ್ದೆ. ಹಾಯ್ ಎಲ್ಲೋ ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಈ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇವಾಗ ನಿಮಗೆ ಗೊತ್ತಿರೋಂಗೆ ಮಕ್ಳಿಗೆ ಒಂದೊಂದು ಏಜ್ ಬರ್ತಾ ಬರ್ತಾ ಕಿವಿ ಚುಚ್ಚೋದಂತೆ, ನಾಮಕರಣ ಮಾಡೋದು, ಆ ಥರ ಎಲ್ಲ ಒಂದೊಂದು ನಮ್ಮ ಕಡೆ ಎಲ್ಲ ಹೆಂಗೆ ಹೆಂಗಿರುತ್ತೆ ಆ ಥರ ಪ್ರೊಸೀಜರ್ನ ಫಾಲೋ ಮಾಡ್ಕೊಂಡು ಬರ್ತೀವಿ. ಒಬ್ಬರ ಕಡೆ ಒಂದು ತಿಂಗಳಿಗೆ ಕಿವಿ ಚುಚ್ಚಿಸ್ತಾರೆ, ಇನ್ನು ಕೆಲವರು 9 ತಿಂಗಳು, 5 ತಿಂಗಳು, ಇಲ್ಲ ಒಂದು ವರ್ಷ 2 ವರ್ಷ ಆದಮೇಲೆ ಮುಡಿದು ಅಷ್ಟೇ, ಆ ಥರ ಎಲ್ಲ ಏನೇನೋ ಇರುತ್ತೆ. ಸೊ ನಮ್ಮ ಕಡೆ ಹೆಂಗಪ್ಪ ಅಂತ ಹೇಳಿದ್ರೆ, ನಾವು ಒಂದು ಮಗುಗೆ 5 ಮಂತ್ಸ್ ಇದ್ದಾಗ, 9 ಮಂತ್ಸ್ ಇದ್ದಾಗ ಕಿವಿ ಚುಚ್ಚಿಸ್ತೀವಿ. ಅದಕ್ಕೆ ನಾವು ಸರಿ ಇವಾಗ ಅವನಿಗೆ 5 ಮಂತ್ಸ್ ಆಗಿದೆ ಅಲ್ವಾ, ಇವಾಗಲೇ ಚುಚ್ಚೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಏನಕ್ಕೆ ಅಂತ ಹೇಳಿದ್ರೆ, 9 ಮಂತ್ಸ್ ಆದಮೇಲೆ ಅವ್ನಿಗೆ ಸ್ವಲ್ಪ ಗೊತ್ತಾಗ್ಬಿಟ್ಟಿರುತ್ತೆ. ಇನ್ ಕೇಸ್ ಅವ್ನಿಗೆ ಪೇಯ್ನ್ ಎಲ್ಲ ಆದರೆ ಕಿವಿಯೆಲ್ಲ ಮುಟ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾನೆ. ಅದಕ್ಕೆ 5 ಮಂತ್ಸ್ ಅಂದರೆ ಅಷ್ಟು ಗೊತ್ತಾಗಲ್ಲ, ಮತ್ತು ಕಿವಿನೂ ಅಷ್ಟೇ ಸ್ವಲ್ಪ ಸಾಫ್ಟಾಗಿ ಎಳೆದಿರುತ್ತಲ್ಲ, ಸೊ ಒಂದಿನ 2 ದಿನ ಪೇಯ್ನ್ ಇರುತ್ತೆ. ಅದಕ್ಕೆ ಇವಾಗಲೇ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀವಿ. ನನಗೆ ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ನನಗೆ ಕಿವಿ ಚುಚ್ಚಿಸ್ಬೇಕಂತ ಡಿಸೈಡ್ ಮಾಡಾಗಿಂದ ಒಂದು 15 ದಿನದಿಂದ ಫುಲ್ಲು ನನಗೆ ಟೆನ್ಷನ್ ಆಗಿಬಿಟ್ಟಿದೆ. ಯಾಕಂತ ಹೇಳಿದ್ರೆ ನನಗೆ ಆ್ಯಕ್ಚುಲಿ ಫಿಸಿಕಲಿ ಆ ಥರ ಏನಾದರೂ ಹರ್ಟಾದರೆ ನನಗೇನೆ ಒಂಥರ ತುಂಬ ಭಯ ಆಗುತ್ತೆ. ಪಾಪ ಎಳೆ ಮಗು ಹೆಂಗೆ ತಡ್ಕೊತಾನೋ ಏನೋ ಅಂತ ನನಗೆ ದೊಡ್ಡ ಟೆನ್ಷನ್ ಆಗಿಬಿಟ್ಟಿದೆ. ಇವನ್ ನಾನು ಅಷ್ಟೇ ಮೂಗಿಗೆ ಅದೆಲ್ಲ ಚುಚ್ಚಿಲ್ಲ, ಚಿಕ್ಕ ವಯಸ್ಸಲ್ಲಿ ಕಿವಿ ಚುಚ್ಚಿರೋದಷ್ಟೇ. ಅದು ಬಿಟ್ಟರೆ ಎಕ್ಸ್ಟ್ರಾ ಕಿವಿ ಚುಚ್ಚೋದು, ಮೂಗು ಚುಚ್ಚೋದು ಅದೆಲ್ಲ ಏನೂ ಮಾಡಿಲ್ಲ. ಆ ಭಯಕ್ಕೆ ನಾನೇನು ಚುಚ್ಕೊಂಡಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇವನು ಸ್ವಲ್ಪ ಹೀಗೆ ಉಸಿರು ಹಿಡಿದ್ಬಿಡ್ತಾನೆ. ಈವನ್ ವ್ಯಾಕ್ಸಿನ್ ಹಾಕ್ಸ್ದಾಗಲೂ ಅಷ್ಟೇ, ಥರ್ಡ್ ಮಂತ್ ವ್ಯಾಕ್ಸಿನ್ ಹಾಕಿದಾಗ ಫುಲ್ಲು 2-3 ಚುಚ್ಬಿಟ್ರಲ್ಲ, ಫುಲ್ಲು ಉಸಿರು ಹಿಡಿದ್ಬಿಟ್ಟಿದ್ದ, ಒಂಥರ ಭಯ ಆಗೋಯ್ತು ನನಗೆ. ಇವನ್ ಆ ನರ್ಸು ಚುಚ್ಚಿದ್ರಲ್ಲ ಅವ್ರಿಗೂ ಭಯ ಆಗೋಯ್ತು, ಏನು ಹಿಂಗೆ ಉಸಿರು ಹಿಡ್ದಿದ್ದಾನೆ ಅಂತ ಹೇಳ್ಬಿಟ್ಟು. ಅದೊಂದು ನನಗೆ ದೊಡ್ಡ ಟೆನ್ಷನ್ ಆಗಿದೆ. ಕಿವಿ ಚುಚ್ಚಿದಾಗ ಅದನ್ನು 2 ಕಡೆ ಚುಚ್ಚಬೇಕಲ್ಲ, ಇವನು ಉಸಿರು ಹಿಡಿತಾನೋ ಏನು ಕತೆ ಏನೋ, ನನಗೆ ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ಬಟ್ ಏನು ಮಾಡೋದು, ಚುಚ್ಚಿಸ್ಲೇಬೇಕಲ್ಲ ಸರಿ ಅಂತ ಹೇಳ್ಬಿಟ್ಟು ಧೈರ್ಯ ಮಾಡಿಕೊಂಡು ಹೊರಟಿದ್ದೀವಿ. ಫಸ್ಟ್ ಅಂದ್ಕೊಂಡಿದ್ವಿ ನಾವು ಸ್ಟಡ್ಸ್ ಹಾಕ್ಸ್ಬಿಡೋಣ ಅಂತ ಹೇಳ್ಬಿಟ್ಟು. ಬಟ್ ಆಮೇಲೆ ಏನನ್ನಿಸ್ತು ಅಂದರೆ, ಸ್ಟಡ್ಸ್ ಎಲ್ಲ ಆಮೇಲೆ ಹಾಕೋದು ಇದ್ದಿದ್ದೇ ಇರುತ್ತೆ. ಆಮೇಲೆ ನಿಮಗೆ ಗೊತ್ತಲ್ಲ, ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಹುಡುಗರು ಅಂತೂ 2 ಕಿವಿಗೂ ಓಲೆ ಇಟ್ಕೊತಾರೆ, ಇಲ್ಲ ಸ್ಟೈಲ್ಗೆ ಒಂದು ಕಿವಿಗೆಲ್ಲ ಇಟ್ಕೊತಾರೆ. ಸೊ ಆಮೇಲೆ ಹೆಂಗಿದ್ರು ಸ್ಟಡ್ ಹಾಕೋದು ಇದ್ದೇ ಇರುತ್ತೆ. ನಮಗೆಲ್ಲ ಚುಚ್ತಾ ಇದ್ರಲ್ಲ, ಜಸ್ಟು ಮೊರದಲ್ಲಿ ಚುಚ್ಬಿಟ್ಟು ಅದರಲ್ಲೇ ನುಲ್ದ್ಬಿಟ್ಟು ಬಿಡ್ತಾರಲ್ಲ, ಸೊ ಅದು ಒಂಥರ ಕ್ಯೂಟಾಗಿ ಚೆನ್ನಾಗಿರುತ್ತೆ ಚಿಕ್ಕ ವಯಸ್ಸಲ್ಲಿ. ಅದಕ್ಕೆ ಅದನ್ನೇ ಚುಚ್ಚೋಣ ಅಂತ ಅಂದ್ಕೊಂಡ್ವಿ ಇನ್ನೊಂದ್ಸಲ. ಅದು ಸ್ವಲ್ಪ ದಿನ ಇರಲಿ, ಅಂದರೆ ಒಂದು ವರ್ಷ, ಒಂದೂವರೆ ವರ್ಷ ಆಗೋವರೆಗೂ ಇರಲಿ, ಹುಡುಗ ಅಲ್ವಾ, ಆಮೇಲೆ ಬೇಕಾದ್ರೆ ತೆಗೆದು ಸ್ಟಡ್ಸ್ ಇಡೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಕೆಲವ್ರು ಹೇಳ್ತಾರೆ ಸ್ಟಡ್ಸ್ ಅಷ್ಟು ನೋವಾಗಲ್ಲ ಅಂತಾರೆ, ಕೆಲವ್ರು ಹೇಳ್ತಾರೆ ಇದು ಅಷ್ಟು ಪೇಯ್ನ್ ಆಗಲ್ಲ, ಒಂದಿನಕ್ಕೆ ಇದಾಗ್ಬಿಡುತ್ತೆ ಅಂತ.
ಬಟ್ ನನಗೆ ಗೊತ್ತಿರೋ ಪ್ರಕಾರ ಎರಡೂ ಚುಚ್ಚೋದೇ ಅಲ್ವಾ, ಯಾವುದಾದ್ರೂ ಪೇಯ್ನ್ ಆಗೇ ಆಗುತ್ತೆ. ಮೇ ಬಿ ಒಂದು 5 to 10% ಕಮ್ಮಿ ಪೇಯ್ನ್ ಇರ್ಬೋದು ಎರಡರಲ್ಲಿ ಯಾವುದಾದ್ರೂ ಅಷ್ಟೇ. ಬಟ್ ಎರಡೂ ಪೇಯ್ನ್ ಆಗೇ ಆಗುತ್ತೆ. ಸೊ ಚುಚ್ಚಬೇಕಂತ ಅಂದಮೇಲೆ ಏನೂ ಮಾಡೋಕ್ಕಾಗಲ್ಲ, ಚುಚ್ಚಿಸ್ಲೇಬೇಕು. ಬಟ್ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ತುಂಬ ಲೈಕ್ ನೀವು ಲೇಟಾಗಿ 9 months, 1 year, 3 years ಆದಮೇಲೆ ಚುಚ್ಚೋದಕ್ಕಿಂತ ಈ ಥರ 9 ತಿಂಗಳು ಒಳಗಡೆನೇ ಚುಚ್ಚಿದ್ರೆ ಒಳ್ಳೇದು. ಯಾಕಂದರೆ ಅವ್ರಿಗೂ ಅಷ್ಟು ಗೊತ್ತಾಗಲ್ಲ. ಆಮೇಲೆ ಅಂದರೆ ಅವರು ಪೇಯ್ನ್ಗೋಸ್ಕರ ಈ ಥರ ಮುಟ್ಕೊಳ್ಳೋದು ಆ ಥರ ಎಲ್ಲ ಮಾಡಿ ಮತ್ತೆ ಜಾಸ್ತಿ ಹರ್ಟ್ ಆಗೋ ಚಾನ್ಸಸ್ ಇರುತ್ತೆ. ಆದಷ್ಟು ಬೇಗ ಚುಚ್ಚಿಸ್ಕೊಂಡ್ರೆ ಒಳ್ಳೇದು ಅಂತ ಹೇಳ್ತೀನಿ. ಸೊ ನೆಕ್ಸ್ಟು ನಾನು ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ಸೊ ನನ್ನ ವೀಡಿಯೋನ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಫೇಸ್ಬುಕ್ಕಲ್ಲಿ ಯಾರಾದರೂ ವೀಡಿಯೋ ನೋಡ್ತಿದ್ರೆ ನಮ್ಮ ಪೇಜ್ನ ಫಾಲೋ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮಗೆ ಯಾವ ಥರ ವೀಡಿಯೋ ಬೇಕು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸೊ that ನಾನು ನೆಕ್ಸ್ಟು ಆ ಥರ ವೀಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ಒಂದು ಕಡೆ ಹೋಗ್ತಾ ಇದ್ದೀವಿ ಚುಚ್ಚೋದಕ್ಕೆ. ಅಲ್ಲಿ ಹೋಗ್ಬಿಟ್ಟು ಕಿವಿ ಚುಚ್ಚುವಾಗ ಏನೇನೆಲ್ಲ ರಾಮಾಯಣ ಆಗುತ್ತೆ ಕತೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ಸೊ ಬನ್ನಿ ಹೋಗೋಣ.
2,000 years later.
ಭಯ ಆಗ್ತಿದ್ಯಾ? ಭಯ ಆಗ್ತಿದ್ಯಾ? ಚುಚ್ಚಿ ಬರ್ತಾರೆ ಅಂತ ಖುಷಿನ? ಓಯ್, ಫೋನ್ ನೋಡು.
ಇಲ್ಲಿಂದ ತಲೆ ಹಿಡ್ಕೋಬೇಕು.
ಈಗ
ಹಾಂ, ಇದೆರಡು ಸೇರಿಸಿ ಕೈ ಹಿಡ್ಕೋಬೇಕು.
ಓಕೆ, ಹಿಂಗೆ.
ಹಾಂ, ಆ ಕಡೆ ತಿರುಗಿಸಿ.
ಇಲ್ಲೋಡು.
ನೀವು ಮಾತಾಡ್ಸಿ.
ಇಲ್ಲೋಡು, ಇಲ್ಲೋಡು, ಇಲ್ಲಿ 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 ಇಲ್ಲಿ.
ತಲೆ ಅಲ್ಲಾಡಕ್ಕೆ ಬಿಡಬೇಡಿ.
ಬಾಟಮಲ್ಲಿ.
ಚಿಕ್ಕು ಇಲ್ಲಿ.
ತಲೆ ಅಲ್ಲಾಡ್ಸಿ. ಸರಿ, ಈ ಕೈ ಹಿಂಗೆ ಹಿಡ್ಕೊಳ್ಳಿ.
ಅಮ್ಮ ಮರಿ, ಈ ಕೈ ಕೆಳಗೆ ಹೋಗ್ಲಿ.
ನಿಮ್ಗೆ ಸೆಟ್ ಆಗಲಿಲ್ಲ ಅಂದ್ರೆ ಈ ಕೈಲಿಂದ ಹಿಡ್ಕೊಳ್ಳಿ, ಇದು ಕೈಲಿ ಹಿಡ್ಕೊಳ್ಳಿ ಬಿಡಿ.
ಆಯ್ತಾಯ್ತು. ಓ ನಮ್ಮ ಇಲ್ಲಿ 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 ಇಲ್ಲಿಡು.
ಈ ಕೈಲಿಂದ ಹಿಡ್ಕೊಳ್ಳಿ ಬಿಡಿ. ಈ ಕೈಲಿಂದ ಎರಡು ಹಂಗೆ.
ಫೋನ್ ನೋಡು, ಫೋನು, ಫೋನ್ ನೋಡು, ಫೋನು, ಫೋನು.
ಹಾಂ, ಓಕೆ ಓಕೆ. ಅಲ್ಲ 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 ಅಲ್ಲೇ ಅಲ್ಲೇ ಅಲ್ಲ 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 ಅಲ್ಲ.
G G G G G. ಅಮ್ಮ ಮರಿ, ಮುದ್ದು ಬಂಗಾರಿ, ಮುದುಕನಿ, ಅಮ್ಮಕನಿ, ಅಮ್ಮ ಮರಿ, ಅಮ್ಮ ಮರಿ. ಆನಮ್ಮ, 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 ಅಮ್ಮ ಅಮ್ಮ ಅಮ್ಮ. ಆಯ್ತಮ್ಮ, ಆಯ್ತು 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 ಆಯ್ತು.
ಆಯ್ತು ಆಯ್ತು ಆಯ್ತು
ಮುದ್ದು ಬಂಗಾರಿ, ಆಯ್ತಾಯ್ತು ಆಯ್ತು ಆಯ್ತು ಆಯ್ತು.
ಆಯ್ತು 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 ಆಯ್ತು
ಓನಮ್ಮ, ಆಗೋಯ್ತಲ್ಲಮ್ಮ, ಆಗೋಯ್ತು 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 ಆಯ್ತು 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 ಆಯ್ತಮ್ಮ.
ಆಗೋಯ್ತು ಆಗೋಯ್ತು. ಅಲ್ಲ ಅಲ್ಲ ಅಲ್ಲ.
ಆರಮ್ಮ, ಆರಮ್ಮ, ಆಗೋಯ್ತು ಆಗೋಯ್ತು. ಇಲ್ಲ ಅಮ್ಮ, ಇಲ್ಲ ಇಲ್ಲ, ಆಗೋಯ್ತು.
ಅಷ್ಟೇ ಅಷ್ಟೇ, ಆಯ್ತು ಆಯ್ತು.
ಮುದ್ದು ಮರಿ, ಅಬ್ಬಾ,
ಈ
ತಲೆ ಹ್ಞೂ ಬರ್ತಾ ಇರ್ತೀನಿ, ಅಲ್ಲಿಸ್ಬಾರ್ದು.
ಆಯ್ತಾಯ್ತು. ಇಲ್ಲ ಇಲ್ಲ, ಆರಮ್ಮ, ಆಗೋಯ್ತು. ಅಮ್ಮ ಮರಿ, ಮುದ್ದು ಬಂಗಾರಿ. ಅಷ್ಟೇ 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 ಕಣಮ್ಮ, ಅಷ್ಟೇ. ಮುದ್ದು ಅಲ್ಲ, ಜಾಣ ಅಲ್ಲೇನಮ್ಮ, ಜಾಣ. ಆಯ್ತಾಯ್ತು. ಓನಮ್ಮ, ಓ ನೋವಾಯ್ತಾ? ನೋವಾಯ್ತಾ? ಇಲ್ಲ ಇಲ್ಲ ಬಿಡು, ಇಲ್ಲ. ಅಯ್ಯೋ, ಆಯ್ತು ಆಯ್ತಮ್ಮ. ಇಲ್ಲ ಬಿಡಮ್ಮ, ಇಲ್ಲ, ಹಾಗೆ ಹೋಯ್ತು ಅಷ್ಟೇ. ಆಗೋಯ್ತು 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 ಆಗೋಯ್ತು. ಇಲ್ಲ ಫೋನ್ ನಡೀಲಿ ಫೋನು.
ಸೊ ಫೈನಲಿ ಕಿವಿ ಚುಚ್ಚಿಸ್ಕೊಂಡು ಬಂದ್ವಿ. ಎಲ್ಲ ತಂದೆ ತಾಯಂದ್ರಿಗೂ ಇದೊಂಥರ ಟಫೆಸ್ಟ್ ಫೇಸ್ ಅಂತ ಹೇಳ್ತೀನಿ. ಏನಕ್ಕಂತ ಹೇಳಿದ್ರೆ ಇವು ಕರಳು ಕಿವುಚ್ದಂಗೆ ಆಗುತ್ತೆ ಅಂತಾರಲ್ಲ, ಲಿಟ್ರಲಿ ನಂಗೆ ಅದೊಂಥರ ಫೀಲ್ ಆಯಿತು ಅವ್ನು ಅಳೋದು ನೋಡ್ಬಿಟ್ಟು. ನನಗೇನೆ ಅಳು ಬಂದ್ಬಿಡ್ತು, ಅಷ್ಟು ಅಳ್ತಾ ಇದ್ದ ಪಾಪ, ಬೇಜಾರಾಗೋಯ್ತು ನನಗೆ ನೋಡಿ.
ಇಲ್ಲ ಬಿಡಮ್ಮ, ಇಲ್ಲ ಇಲ್ಲ.
ಆಫ್ಟರ್ 3 ಅವರ್ಸ್ ಅಲ್ಲವಾ? ಚೆನ್ನಾಗಿದ್ಯಮ್ಮ? ಚೆನ್ನಾಗಿದ್ಯಾ?
ಕುಲಿ ಮಲಿ ಕೋಲಿ.
ಬೇಡವಾ ಬೇಡವಾ ಬೇಡವಮ್ಮ? ಹಾಂ, ಓಲೆ ಇಲ್ಲಮ್ಮ? ಪೇನ್ ಆಗಿದೆಯಾ? ಕಿವಿ ಮುಟ್ಕೊಬಾರ್ದು, ಮುಟ್ಕೊಬಾರ್ದು, ಮುಟ್ಕೊಬಾರ್ದು. ಹ್ಞೂ ಹ್ಞೂ ಓನಮ್ಮ, ಆಯ್ತು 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 ಬಿಡು. ಹ್ಞೂ, ಕಾಲತ್ತನ ಕಾಲತ್ತನ ಕಾಲತ್ತನ. ಹ್ಞೂ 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 ಓನಮ್ಮ. ಹ್ಞೂ, ನೋವಾಗಿದೆಯಮ್ಮ? ತುಂಬ ನೋವಾಗಿದೆಯಾ? ಓ ಇಲ್ಲ ಬಿಡಮ್ಮ, ಆಯಿತು.
ಸೊ ನೀವು ಅಷ್ಟೇ ಮಗುಗೆ ಕಿವಿ ಚುಚ್ಚಿಸುವಾಗ ಆದಷ್ಟು ಮಾತಾಡಿಸ್ಕೊಂಡು ಡಿಸ್ಟ್ರಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿ. ನಾನು 3 ಅವರ್ಸ್ ಆದಮೇಲೆ ಸ್ವಲ್ಪ ಆರಾಮಾಗಿದ್ದ. ಅಂದರೆ ಸ್ವಲ್ಪ ಉಪ್ಪು ನೀರನ್ನ ಹಾಕೋಕೆ ಹೇಳಿದರು 1-2-3 ಟೈಮ್ಸು, ಅದನ್ನು ಹಾಕಿದೆ. ಆಮೇಲೆ ನಾನು ಎವ್ರಿಡೇ ಅವನಿಗೆ ಕೊಬ್ಬರಿ ಎಣ್ಣೆ ಹಚ್ತಾ ಇದ್ದೆ. ಸೊ ಪರವಾಗಿಲ್ಲ, ಬೇಗ ರಿಕವರ್ ಆದ. ಸೊ ಇವತ್ತಿನ ವೀಡಿಯೋ ಇಷ್ಟೇ. ನಿಮ್ಗೆ ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಗೆ ಸಪೋರ್ಟ್ ಮಾಡ್ತೀರಿ. Thank you.
I've been thinking about myself today, thinking how have I changed?